ಕಂಸನು ತನ್ನ ತಂಗಿಯ ಅಲೌಕಿಕ ಸೌಂದರ್ಯವನ್ನು ಕಂಡು ಪರಮಪುರುಷನು ಅವಳ ಗರ್ಭದಲ್ಲಿ ಆಶ್ರಯ ಪಡೆಯುತ್ತಿದ್ದಾನೆ ಎಂದು ಅವನಿಗೆ ಅನಿಸಿತು. ಹಿಂದೆಂದೂ ಅವಳಿಗೆ ಇಂಥ ಬೆರಗುಗೊಳಿಸುವ ಸೌಂದರ್ಯವಿರಲಿಲ್ಲ. ದೇವಕಿಯ ಗರ್ಭದಲ್ಲಿ ಆಶ್ಚರ್ಯಕರವಾದದ್ದು ಏನೋ ಇದೆ ಎನ್ನುವುದು ಅವನಿಗೆ ಅರ್ಥವಾಯಿತು. ಅವನಿಗೆ ಆತಂಕವಾಯಿತು. ಪರಮಪುರುಷನು ಈಗ ಬಂದಿದ್ದಾನೆ, ಮುಂದೆ ನನ್ನನ್ನು ಕೊಲ್ಲುತ್ತಾನೆ ಎಂದು ಅವನಿಗೆ ಖಂಡಿತವಾಗಿಯೂ ತಿಳಿದಿತ್ತು. ಅವನು ಹೀಗೆ ಯೋಚನೆ ಮಾಡಿದ, ದೇವಕಿಯನ್ನು ನಾನು ಏನು ಮಾಡಬೇಕು? ನಿಶ್ಚಯವಾಗಿಯೂ ಅವಳ ಗರ್ಭದಲ್ಲಿ ವಿಷ್ಣು ಅಥವಾ ಕೃಷ್ಣನು ದೇವತೆಗಳ ಮಹತ್ಕಾರ್ಯವನ್ನು ಸಾಧಿಸಲು ಕೃಷ್ಣನು ಬಂದಿದ್ದಾನೆ ಎನ್ನುವುದು ಖಂಡಿತ. ನಾನು ಈಗಲೇ ದೇವಕಿಯನ್ನು ಕೊಂದರೂ ಆ ಮಹತ್ಕಾರ್ಯವನ್ನು ತಡೆಯಲಾಗುವುದಿಲ್ಲ ಎಂದು ಕಂಸನಿಗೆ ತಿಳಿದಿತ್ತು. ಈಗ ದೇವಕಿಯನ್ನು ನಾನು ಕೊಂದರೆ ನನ್ನ ಕೀರ್ತಿಯು ನಾಶವಾಗುವುದು. ದೇವಕಿಯು ಒಬ್ಬ ಸ್ತ್ರೀ, ಅವಳು ನನ್ನ ರಕ್ಷಣೆಯಲ್ಲಿದ್ದಾಳೆ, ಗರ್ಭಿಣಿ. ಅವಳನ್ನು ನಾನು ಕೊಂದರೆ ಇಡೀ ಜೀವಮಾನದಲ್ಲಿ ಬಹಳ ಒಳ್ಳೆಯ ಕಾರ್ಯಗಳಿಂದ ಪಡೆದುಕೊಂಡ ನನ್ನ ಕೀರ್ತಿಯು ನಾಶವಾಗುವುದು. ದೇವಕಿಯನ್ನು ಕೂಡಲೇ ಕೊಲ್ಲದೆ ಅನಿವಾರ್ಯವಾದ ಭವಿಷ್ಯಕ್ಕಾಗಿ ಕಾಯಲು ಕಂಸನು ನಿರ್ಧರಿಸಿದನು. ಅವನು ಮಗುವಿನ ಜನನಕ್ಕಾಗಿ ತಾಳ್ಮೆಯಿಂದ ಕಾಯುತ್ತಿದ್ದ. ತಾನು ಈಗಲೇ ದೇವಕಿಯ ಇತರ ಮಕ್ಕಳನ್ನು ಕೊಂದಂತೆ ಈ ಮಗುವನ್ನು ಕೊಲ್ಲಬಹುದು ಎಂದು ನಿರೀಕ್ಷಿಸುತ್ತಿದ್ದ. ಇಂಥ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.